Aathmeeya Kannadiga.
ನಾನು ಹಿಂದೆ ಕೆಲವೊಂದು ಇಂಟರ್ವ್ಯೂ ಮಾಡಿದಾಗ ಆ ಸಾಹಿತಿಗಳ ಹತ್ರ ಆ ಸಿನಿಮಾದ ಹಾಡಿನ ಸಾಹಿತ್ಯನ ಓದಿಸ್ತಾ ಇದ್ದೆ. ಆದ್ರೆ ಈಗ ಒಂದು ತಗೊಂಡ್ರೆ ಒಂದು ಫ್ರೀ ಅನ್ನೋಂಗೆ ನಮ್ಗೆ ಡಬ್ಬಲ್ ಅವಕಾಶ ಆಯ್ತು. ಸಾಹಿತ್ಯ ಬರೆದವರು ಮತ್ತು ಹಾಡಿದವರು ಒಟ್ಟಿಗೆ ಇರೋ ಕಾರಣ Aniruddha Sastry ಅವರು ಡೆವಿಲ್ ಸಿನಿಮಾದ ಹಾಡನ್ನ ಹೇಗೆ ಬರೆದ್ರು, ಹೇಗೆ ಇದೆ ಅದರ ಅರ್ಥ ಅಂತ ಹಾಡಿನ ಮುಖಾಂತರ ಕೇಳೋಣ. ಸರ್ ಹೇಳಿ Sir, ಕವಿಗೋಷ್ಠಿ ನಿಮ್ದು ಇವಾಗ.
Yes sir.
Aniruddha Sastry ಅವರ ಈಗಾಗಲೇ ಬರೋಬ್ಬರಿ ಒಂದು ಸುಮಾರು ನಾನೂರು ಹಾಡುಗಳನ್ನ ಹಾಡಿದ್ದಾರೆ.
So
ಸರಿ, ಸುಮಾರು ಒಂದು ನೂರಕ್ಕೂ ಹೆಚ್ಚು ಹಾಡುಗಳಿಗೆ ಸಾಹಿತ್ಯ ಬರೆದಾರೆ. ಕರೆಕ್ಟಾ ಸರ್?
ನೂರಿಲ್ಲ, ಒಂದು ಅಟ್ಲೀಸ್ಟ್ ಒಂದು ಫಿಫ್ಟಿ ಆಗಿದೆ.
ಹಾ, ಐವತ್ತು ಹೊಡೆದಾರೆ, ಇನ್ನು ಐವತ್ತು ಹೊಡೆಯೋದು ದೊಡ್ಡ ವಿಷಯನಾ? ಹೇಳಿ ಸರ್ ಪ್ಲೀಸ್.
ಸೊ ಪಲ್ಲವಿ ಬಂದು it's Alohomora the true emperor, Doubtey ಬೇಡ ಸೈತಾನು ದೇವರೇ, Astalavista ಹೇಳದೇ ಇರೋ ಬಂಧನದಲ್ಲೇ ತಕರಾರು ತೊಂದರೆ.
ಹ್ಮ್ ಸೈತಾನು ದೇವರೇ. ಹ
ಅಂದ್ರೆ Alohomora is the true emperor, Doubtey ಬೇಡ ಸೈತಾನು ದೇವರೇ ಅಂದ್ರೆ ಸೈತಾನ್ is also a god.
ಹ್ಮ್ ಹ್ಮ್ ಅಚ್ಚಾ ಅಚ್ಚಾ ಅಚ್ಚಾ. ಹಾ,
ಯಾಕಂದ್ರೆ ಸೈತಾನ್ನ ಆರಾಧನೆ ಮಾಡೋರು ಒಂದಷ್ಟು ಜನ ಇರ್ತಾರೆ.
ಓಹೋ,
ಬಟ್ ಇದು ನಾನು ತುಂಬಾ ಎಕ್ಸ್ಪ್ಲೇನ್ ಮಾಡ್ಬಿಟ್ರೆ ಅದು
ಇರ್ಲಿ ಇರ್ಲಿ ಇರ್ಲಿ. ಏ ಇಲ್ಲ ಸರ್, ನಾನು ಅಷ್ಟೆಲ್ಲ ಬುದ್ಧಿವಂತರಲ್ಲ ಬಿಡಿ ಸರ್, ನೀವೇನ್ ತಲೆ ಕೆಡ್ಸ್ಕೊಬೇಡಿ ಸರ್, ನೀವ್ ಹೇಳಿ ಸರ್.
ಸಿಚುಯೇಷನ್ ಇಲ್ಲ. ಆಕ್ಚುಲಿ ಈ ಸಾಂಗ್ ನ ಡಿಕೋಡ್ ಮಾಡಿದ್ರೆ ಅವ್ರಿಗೆ ನಿಜವಾಗ್ಲೂ ಹನ್ನೆರಡನೇ ತಾರೀಕು ಅವ್ರು ನೋಡಿದಾಗ ಈ ಸಾಂಗ್ ಓ ಇದ್ದ ಅಂದ್ರೆ this is the decode, I mean this is the way to decode the song ಅಂತ ಅವ್ರಿಗೆ.
ಹಾ, ಓ ಡೆವಿಲ್ ಡಿಕೋಡ್ ಮಾಡ್ತಾ ಇದೀವಿ ಹಾಡಿನ ಮೂಲಕ.
<laughs> ಸೊ ಅಸ್ತಲ ವಿಸ್ತ ಅಂದ್ರೆ it's a good bye basically, Spanish word ಅದು.
hmm ಹಾ,
ಸೊ ಅಸ್ತಲ ವಿಸ್ತ ಹೇಳದೇ ಇರೋ ಬಂಧನದಲ್ಲೇ ತಕರಾರು ತೊಂದರೆ.
ನಾವು ಅಸ್ತವ್ಯಸ್ತ ಕೇಳಿದ್ವಿ, ಇದ್ದಿದ್ದು ಅಸ್ತಲವಿಸ್ತ.
<laughs> ಅಸ್ತಲ ವಿಸ್ತ ಹೇಳದೇ ಇರೋ, ನೀವಂದ್ರೆ ಗುಡ್ ಬೈ ಹೇಳ್ದೆ ಇರೋ ಬಂಧನದಲ್ಲೇ ತಕರಾರು ತೊಂದರೆಗಳು ಜಾಸ್ತಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬಂಧನ ಇಟ್ಕೊಂಡ್ರೇನೆ ನಿಮಗ್ ತಕರಾರು ತೊಂದ್ರೆ,
ಹಾ, ಇತಿಶ್ರೀ ಹಾಡ್ಬಿಡ್ಬೇಕು.
ಅಲ್ಲಿಗೆ ಅಲ್ಲಿಗೆ ಖತಮ್ ಮಾಡ್ಬಿಡ್ಬೇಕು ಅಂತ. ಕಲಿಯುಗದಿ ಕೃಷ್ಣ ಯಾರೋಲೆ, ಅಸಲಿ ಕಲಿ ಯಾರು ಹೇಳಲೆ, ಹುಟ್ಟುವುದು ಸಾವಿನಿಂದಲೇ, Beta ಬೆಳಕು ಬಾಫೆ ಕತ್ತಲೆ.
ಹ್ಮ್ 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 Beta.
Beta ಬೆಳಕು, ಮಗು ಬೆಳಕು, ಬಾಫೆ ಕತ್ತಲೆ ಅಂತ.
ಹ್ಮ್ ಹಾ, ಓ ಅಪ್ಪ ಕತ್ತಲಿಲ್ದಾನೆ ಮಗ ಬೆಳಕಲ್ಲಿಲ್ದಾನೆ ಅಂತ. ಹ್ಮ್
So if there is a will you will find a will, brace yourself and see who's the real devil.
hmm ನೋಡ್ರಪ್ಪ, ನಾನು ಇದೆಲ್ಲ ಕನ್ನಡದ ಜೊತೆ ಇಂಗ್ಲೀಷು ಬರೆದಾರೆ, ಮತ್ ಬೇರೆ ಬೇರೆ ಭಾಷೆ ಪರ್ಷಿಯನ್ ಗಿರ್ಷಿಯನ್ ಎಲ್ಲ ಸೇರಿಸಿದ್ದಾರೆ. ಯಾರು ಸಿಗ್ತಾರೆ ಇಂಥ ರೈಟ್ರು?
<laughs> So Charana ಬಂದು ಸೂರ್ಯ ಚಂದ್ರ ಮಿಲನಾನೆ ಗ್ರಹಣ, ಸಿಹಿ ಮಾತಿನ ಹಿಂದೆ ಕಹಿಮರ್ಮ ಮೌನ ಅಂತ.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಈ ಈ ಈ ಟೋಟಲ್ ಲಿರಿಕ್ ಬರ್ದಿರೋದ್ರಲ್ಲಿ ಒಂದೊಂದು ಸಾಲ್ ನಾವು ತಗೊಂಡ್ರು ನಮ್ಗೆ ಎರಡು ಮೂರು ಅರ್ಥ ಸಿಗತ್ತೆ. So it is based on your perspective.
O ಶುರುನ ಹೇಳಿದ್ರಿ. ಹಾ ಹಾ
So ಅದು ಹೆಂಗೆ ಅಂದ್ರೆ, ಈಗ ಸೂರ್ಯ ಚಂದ್ರ ಮಿಲನ ಎರಡು ಈಕ್ವಲ್ ಅಂಡ್ ಆಪೋಸಿಟ್ ಫೋರ್ಸಸ್ ಯಾವಾಗ ಜೊತೆ ಬರ್ತಾವೋ ಅವಾಗ ಗ್ರಹಣ.
ಹಾ ಅವಾಗ ಗ್ರಹಣ. ಹಾ
ನೀವು ಗ್ರಹಣನ ನೆಗೆಟಿವ್ ಅಂತ ತಗೊಂಡ್ರೆ, ಯಾಕಂದ್ರೆ ಕತ್ಲೆ ಇರುತ್ತೆ ಗ್ರಹಣದಲ್ಲಿ, ಒಂದ್ ಯಾವ್ದೋ ಒಂದು ಓವರ್ ಶ್ಯಾಡೋ ಆಗುತ್ತೆ, ಒಂದು ಓವರ್ ಪವರ್ ಆಗುತ್ತೆ, ಇನ್ನೊಂದು ಶ್ಯಾಡೋ ಆಗಿರುತ್ತೆ.
ಹಾ
ಇನ್ನೊಂದು ಗ್ರಹಣ ಶಕ್ತಿ, ಸೊ ಗ್ರಾಸ್ಪಿಂಗ್ ಪವರ್.
ಹ್ಮ್.
ಅದ್ ಹೆಂಗೆ ಅಂದ್ರೆ ನಿಮ್ ಅಟೆನ್ಷನ್ ನ ಗ್ರಾಬ್ ಮಾಡತ್ತದು. ಸೊ ಆ ಇವಾಗ ನೀವು ಅಟೆನ್ಷನ್ ಗ್ರಾಬ್ ಮಾಡೋದನ್ನ ಪಾಸಿಟಿವ್ ಅಂತ ತಗೊಂಡ್ರೆ ಈ ಗ್ರಹಣನ ನೆಗೆಟಿವ್ ಅಂತ ತಗೋಬಹುದು. So is it positive or is it negative?
ನಿಮ್ ಯೋಚನೆಗೆ ಬಿಟ್ಟಿದ್ದು.
So ನಿಮ್ ಯೋಚನೆಗೆ ಬಿಟ್ಟಿದ್ದು ಅಂತ. ಸಿಹಿ ಮಾತಿನ ಹಿಂದೆ ಕಹಿ ಮರ್ಮ ಮೌನ.
ಸಿಹಿ ಮಾತಿನ
ಅಂದ್ರ ಸಿಹಿ ಮಾತಿನ ಹಿಂದೆ ಕಹಿ ಮರ್ಮ ಮೌನ.
ಹಿಂದೆ ಹ್ಮ್ ಹ್ಮ್
ಸೊ ಇವಾಗ ಯಾರೋ ಒಬ್ರು ಬರ್ತಾರೆ, ಏ ಏನ್ ಸಾರ್ ಸೂಪರ್ ಆಗಿ ಆಡಿದ್ರಿ ಸರ್ ಅಂತಾರೆ, ಒಳಗೊಳಗೆ ಏ ಏನ್ ಗುರು ಏನ್ ಗುರು ಅನ್ಕೊಳ್ತಾರೆ. ಸೊ ಆ ಸಿಹಿ ಮಾತಿನ ಹಿಂದೆ ಒಂದು ಮೌನ ಇರತ್ತಲ್ಲ, ಆ ಒಂದು ಕಹಿ ಮರ್ಮ ಇರತ್ತಲ್ಲ, ಅದು ಮೌನವಾಗಿರತ್ತೆ ಅಂತ, ಅದನ್ನ ಯಾರು ಹೇಳಲ್ಲ ಅಂತ.
ಹ್ಮ್ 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 ಸೊ
ಅದು ಒಂದರ್ಥ. ಇನ್ನೊಂದು ಮೌನ ಏನು ಅಂದ್ರೆ ಸಿಹಿ ಮಾತಿನ ಹಿಂದೆ ಇರುವ ಕಹಿ ಮರ್ಮ ಅಂತ.
ಹ್ಮ್ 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 ಹ್ಮ್
ಅಂದ್ರೆ the entire silence itself is a bitter truth ಅಂತ. ನಿಮಗ್ ಮಾತಾಡ್ಬೇಕಾದ್ರೇನೆ ಚೆನ್ನಾಗ್ ಅನ್ಸೋದು, ಎಲ್ಲರೂ ಸೈಲೆಂಟ್ ಆಗಿ ಇದ್ಬಿಟ್ರೆ ಜಗ ನಡೆಯಲ್ಲ.
correct correct correct
I mean ಇದು ಇನ್ನು ನಮ್ಮ ನಿತ್ಯ ದಿನಚರಿ ನಡೆಯಲ್ಲ.
correct correct correct.
But it is the bitter truth. ಹುಟ್ಟಾಗ್ಲೂ silent ಆಗೇ ಇರ್ತಾರೆ, ಹೋದಾಗ್ಲೂ ಸೈಲೆಂಟ್ ಆಗೇ ಇರ್ತಾರೆ ಅಂತ. ಸೊ ಸೃಷ್ಟಿ ಹುಟ್ಟು ದೃಷ್ಟಿನೇ ಸಾವು.
ಸೃಷ್ಟಿ ಹುಟ್ಟು
ಹುಟ್ಟು ದೃಷ್ಟಿನೇ ಸಾವು.
ದೃಷ್ಟಿನೇ ಸಾವು.
ಸೊ ದೃಷ್ಟಿ, ಸೃಷ್ಟಿ ಇಸ್ ಹುಟ್ಟು, ದೃಷ್ಟಿ is evil I.
ಹಾ ಹಾ
ಈಗ ಡೆವಿಲ್ ಅಲ್ಲಿ ನೀವು ನೋಡ್ಬೇಕಾದ್ರೆ ಪೋಸ್ಟರ್ ಅಲ್ಲೆಲ್ಲ ಒಂದು ಐ ಇರುತ್ತೆ.
ಹಾ
ಸೊ ಆ ದೃಷ್ಟಿ, that's the evil eye. Evil eye, ಕೆಟ್ಟ ದೃಷ್ಟಿ ನಿಮ್ ಮೇಲೆ ಬಿತ್ತು ಅಂದ್ರೆ ನಾಶಕ್ ಕಾರಣ ಅಂತ, ವಕ್ರ ದೃಷ್ಟಿ.
ಹಾ ವಕ್ರ ದೃಷ್ಟಿ.
ಇನ್ನೊಂದು ಅರ್ಥ ಏನು ಅಂದ್ರೆ, ಹುಟ್ಟಿದ ತಕ್ಷಣ ನೀವೇನ್ ಮಾಡ್ತೀರಾ, ಅಳ್ತೀರಾ.
ಹಾ
ಅಲ್ಲಿವರೆಗೂ ಕಣ್ ಮುಚ್ಚಿರತ್ತೆ ಮಗು, ಕಣ್ ಬಿಟ್ಟ ತಕ್ಷಣ ಜಗತ್ ನೋಡುತ್ತೆ, ಅಲ್ಲಿಂದ ಕೌಂಟ್ ಡೌನ್ ಸ್ಟಾರ್ಟು ಅಂತ.
ಹಾ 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 ಹಾ
ಸೊ ನಿಮ್ ದೃಷ್ಟಿ ಬಂದ ತಕ್ಷಣ ನಿಮ್ ಸಾವು ಶುರು ಅಂತ. ಬದುಕು ಬೆಲ್ಲ ಅನ್ನೋದೇ ಬೇವು. ಸೊ ಬದುಕು ಬೆಲ್ಲ ಅನ್ನೋದೇ it is the bitter truth ಅಂತ. ಬದುಕು ಬೆಲ್ಲ ಅಲ್ವೇ ಅಲ್ಲ, ಬದುಕು ಕಷ್ಟನೇ, ಅದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಎಲ್ಲರೂ ಏನ್ ಹೇಳ್ತಾರೆ, ಬೈ ಬದುಕು ಸ್ವೀಟ್ ಅಪ್ಪ, ನಮಗ್ ಸ್ವೀಟ್ ಬೇಕು ಸ್ವೀಟ್ ಬೇಕು, ಬಟ್ ಅದೇ ಬೇವು, ಅದೇ ಕಹಿ ಅದು. ನಾವ್ ಆ ತರ ಅನ್ಕೊಳ್ಳೋದೇ ಕಹಿ ಅಂತ. ಇನ್ನೊಂದೇನು ಅಂದ್ರೆ, ಬದುಕು ಬೆಲ್ಲ ಅಂತ ಹೇಳೋದೇ ಬೇವು ಅಂತೆ.
ಹಾ ಬೇವಿನಿಂದ ಬೆಲ್ಲದ ರುಚಿ ಗೊತ್ತಾಯ್ತಲ್ಲ,
ಅಂದ್ರೆ ಎಕ್ಸಾಕ್ಟ್ಲಿ. ಸೊ ಅದ್ ಮಿಸ್ಲೀಡ್ ಮಾಡ್ತಾ ಇರತ್ತೆ ನಮ್ಮನ್ನ, ಬದುಕು ಬೆಲ್ಲ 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 ಅಂತ ಒಬ್ಬ ಯಾರೋ ಒಬ್ರು ಮಿಸ್ಲೀಡ್ ಮಾಡ್ತಾ ಇರತ್ತೆ. ಸೊ ಅದು ಕಹಿ, ಅದ್ರ ಜೊತೆ ನಾವು ಹೋಗ್ಬಾರ್ದು ಅಂತ. ಅಂಡ್ ಮುಖವಾಡದ ಬದುಕನ್ನು ಬೋಧಿಸುವನೆ ಕಟುಕ. ಇದ್ರ ಎರಡು ಏನೋ, ಒಂದು ಕ್ವಶನ್ ಮಾರ್ಕು, ಒಂದು ಸ್ಟೇಟ್ಮೆಂಟ್. ಮುಖವಾಡದ ಬದುಕನ್ನು ಬೋಧಿಸುವನೆ ಕಟುಕ ಅಂದ್ರೆ ಒಬ್ಬ ಕಟುಕ ಆದವನ್ ಮುಖವಾಡದ ಬದುಕನ್ನ ಬೋಧಿಸ್ತಾನ ಅಂತ ಒಂದು ಆದ್ರೆ, ಮುಖವಾಡದ ಬದುಕನ್ನು ಬೋಧಿಸುವನೇ ಕಟುಕ ಅಂತ. So again, as I told you,
ಸತ್ಯ ಹೇಳೋಣ ಕಟಕ ಅಲ್ವಾ?
ಅದು ಸತ್ಯ ಕಟ್ ಕಟುಕ ಅನ್ನೋ ಒಂದ್ ಸತ್ಯ ಹೇಳ್ತಾನ, ಅದು ಕ್ವಶನ್ ಮಾರ್ಕು.
ಹಾ
ಸೊ ಉಸಿರಾಟಕ್ಕೆ ಕೊನೆಯಲ್ಲಿ ಹುಸಿರುವ ತನಕ, ನೀವು ಸುಳ್ಳು ಹೇಳ್ತಾ ಇರೋವರೆಗೂ ನೀವು ಉಸಿರಾಡ್ತಾ ಇರ್ತೀರಾ ಅಂತ.
ಹ್ಮ್
ಇವಾಗ ನೀವು ಸಪೋಸ್ ನೀವು ನನಗೆ ಇಷ್ಟ ಇಲ್ಲ ಅಂತ ಇಟ್ಕೊಳ್ಳಿ, ಸಾರ್ ಏನ್ ಸಾರ್ ನೀವು ನಂಗೆ ಇಷ್ಟನೇ ಇಲ್ಲ ಅಂದ್ರೆ ಅಲ್ಲಿ ರಿಲೇಶನ್ಶಿಪ್ ಕಟ್ಟಾಗ್ಬಿಡತ್ತೆ.
ಹ್ಮ್ ಕಚ್ಚ ಹ್ಮ್
ಅದೇ ನಾನು ಸುಳ್ಳು ಹೇಳ್ತಾ ಇದ್ರೆ ಆ ರಿಲೇಶನ್ಶಿಪ್ ಇನ್ನ ಉಸಿರಾಡ್ತಾ ಇರತ್ತೆ.
ಸೊ ಹುಸಿ ಇರೋ ತನಕ ಸತ್ಯ ಉಸಿರಾಡ್ತಾ ಇರುತ್ತೆ, ಹುಸಿ ಇರೋ ತನಕ ನಾವು ಉಸಿರಾಡ್ತಾ ಇರ್ತೀವಿ. ಬಟ್ ನಾವು ಸತ್ಯ ಹೇಳಿದ ತಕ್ಷಣ it is completely gone ಅಂತ.
ಸೂಪರ್.
ಸೊ ಜ ಜನನ ಮರಣ ನಡುವೆ ವ್ಯಸನ ಪಯಣ, ನಮ್ಗೊಂದು ಟೂ ಎಕ್ಸ್ಟ್ರೀಮ್ಸ್ ಮಧ್ಯೆ ಒಂದು ಚಟ ಏನು ಅಂದ್ರೆ ನಾವು ಬದುಕ್ಬೇಕು ಗುರು ಅನ್ನೋದೇ ಒಂದು ಚಟ.
ಹ್ಮ್. ಇದು ಇದು ಎಲ್ಲಿದೆ ಗೊತ್ತಾ? ಇದು ಲೈನ್ ಮುತ್ತಿನ ಮುತ್ತಿನ ಹಾರದಲ್ಲಿದೆ ಇದು.
ಹ್ಮ್. ಓ ಹೌದಾ?
ಬದುಕೇ ಪಯಣ ನಡೆಯೇ ಮುಂದೆ, ಒಲವೇ ನಮಗೆ ನೆರಳು ಹಿಂದೆ.
ಓಕೆ
ವ್ಯಸನದ ಬಗ್ಗೆ, ಪಯಣದ ಬಗ್ಗೆ ಎಲ್ಲ ಅದ್ರಲ್ಲಿ ತುಂಬಾ ಇದೆ.
ಬಗ್ಗೆ ಯಾ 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 ಸೊ ಜನನ ಮರಣ ನಡುವೆ ವ್ಯಸನ ಪಯಣ, ಪರಮ ಸತ್ಯ ಒಂದೇ ಜಗನ ಜಗದ ನಿಧನ. ಸೊ ಜಗತ್ತಿನ ಸಾವೇ ನಮ್ಗೆ ಪರಮ ಸತ್ಯ ಅಂತ. ಬಟ್ ಅದು ಹಾಡಿರೋ ರೀತಿಯಲ್ಲಿ ಹೆಂಗಾಗತ್ತೆ ಅಂದ್ರೆ, ಪರಮ ಸತ್ಯ ಅಂದ್ರೆ ಅನ್ನೋದ್ರಲ್ಲಿ ಪರಮ ಸತ್ಯ ಅಂತಾನೂ ತಗೋಬಹುದು, ಪರಮ ಅಸತ್ಯ ಅಂತಾನೂ ತಗೋಬಹುದು.
ಹ್ಮ್.
So again it depends on how you treat it.
hmm. Cut ಮಾಡಿ ಹೇಳೋದು ಅಂತ, ತುಂಡು ಮಾಡಿ ಹೇಳೋದು ಅಂತ ಅಂತಾರೆ.
<laughs> ತುಂಡು ಮಾಡಿ ಹೇಳಿದ್ರೆ.
Super sir,
So again again that repeats. ಕಲಿಯುಗದಿ ಕೃಷ್ಣ ಯಾರೊಲೆ, ಅಸಲಿ ಕಲಿ ಯಾರು ಹೇಳಲೆ, ಹುಟ್ಟುವುದು ಸಾವಿನಿಂದಲೇ, ಬೇಟ ಬೆಳಕು ಬಾಫೆ ಕತ್ತಲೆ ಅಂತ.
super sir, super sir. ಇದು ತುಂಬಾ ಜನರ ಸ್ಟೇಟಸ್ ಆಗುತ್ತೆ, ಬರೆದಿಟ್ಕೊಳ್ಳಿ ನನ್ನ ಮಾತನ್ನ.
Definitely. Thank you, thank you sir.
But ಯಾಕೆ ಗೊತ್ತಾ, ಯಾಕೆ ಇದು ನಾನು ತುಂಬಾ ಒತ್ತಿ ಒತ್ತಿ ನಿಮಗೆ ಕಾಡಿಸಿ ಬೇಡಿಸಿ ಇದನ್ನ ಹೇಳಿಸ್ತೆ ಅಂದ್ರೆ, ಹಾಡು ಫ್ಲೋಲ್ ಹೋಗ್ತಾ ಇದೆ.
ಹೌದು ಹೌದು
ದರ್ಶನ್ ಅವರ ಡ್ಯಾನ್ಸು ಅಥವಾ ದರ್ಶನ್ ಅವರ ಲುಕ್ ಅದ್ರ ಮೇಲೆ ಯೋಚನೆ ಮಾಡ್ತಿರ್ತಾರೆ.
ಹೌದು,
ಸಡನ್ ಆಗಿ ನಮ್ಗೆ ಒಳಗೆ ಬರ್ಬೇಕಂದ್ರೆ ಲೇಟ್ ಆಗುತ್ತೆ. ಈಗ ಉದಾಹರಣೆಗೆ ಕಾಂತಾರದ ಕರ್ಮದ ಕಲ್ಲನು, ಹಾ, ಅದು ನಿಧಾನಕ್ಕೆ ನಾಟ್ಕಂತು
ಕರ್ಮದ ಕಲ್ಲನು. ಹೌದು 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 ಹೌದು, ನಿಜ ನಿಜ. ತುಂಬಾ ಅರ್ಥಗರ್ಭಿತವಾದ ಹಾಡು ಅದು.
ಹಂಗೆ ಆ ತ ಆ ಥರದ್ದು ಬರುತ್ತೆ ಸರ್, ಆ ಥರದ್ದು ಆಗತ್ತಿದ್ದು.
ಬಟ್ ಇದರ ರಿಯಲ್ ಅರ್ಥ, ರಿಯಲ್ ಪರ್ಸ್ಪೆಕ್ಟಿವ್ ನಿಮ್ಗೆ ಅದು ಸಿನಿಮಾ ನೋಡಿದಾಗ್ಲೇ ಅದು ಗೊತ್ತಾಗೋದು. Because that is completely a different scenario cinema ಅಲ್ಲಂತೂ. ಅಂಡ್ ನನಗೆ ಎಸ್ಪೆಷಲಿ ಬಹಳ ಚಾಲೆಂಜಿಂಗ್ ಇತ್ತು.